Kailasagiri off road ಮಾಡಿದ್ದೆ, ಏನು ಸಖತ್ತಾಗಿತ್ತು ಗೊತ್ತಾ? ಗಾಡಿ ಪರ್ಫಾರ್ಮೆನ್ಸು, ಅಜ್ಜಿ ಸಸ್ಪೆನ್ಷನು ಕ್ರೇಜಿ, ಏಯ್ ಮಸ್ತಾಗಿದೆ ಗಾಡಿ ಮಾತ್ರ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ಸೊ ಗಾಯ್ಸ್, ನಾನು ಇವತ್ತು ಬಂದಿರೋದು ಅಂಬಾಜಿ ದುರ್ಗಕ್ಕೆ. ಅಂಬಾಜಿ ದುರ್ಗದಲ್ಲಿ ನನ್ನ ಹೊಸ ಗಾಡಿ ತೊಗೊಂಬಂದಿದ್ದೀನಿ, Xpulse 210. So Xpulse 210 ಹೊಸ ಗಾಡಿ ರಿವ್ಯೂ ಮಾಡೋಣ ಅಂದ್ಕೊಂಡೆ. ಸೊ ಇನ್ನು ಅದು ದುರ್ಗದ ಮೇಲೆವರೆಗೂ ಹೋಗಬೇಕು. ಸೊ ಇನ್ನೂ ಆಫ್ ರೋಡ್ ಮಾಡೋದಿದೆ, ಆಫ್ ರೋಡ್ ವೀಡಿಯೋ ತೋರಿಸ್ತೀನಿ ಆಮೇಲೆ. ಸೊ ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಕ್ಲಾಸಿ ಪರ್ಫಾರ್ಮೆನ್ಸ್ ಗುರು, ಸಸ್ಪೆನ್ಷನ್ ಮಾತ್ರ ಸೈಕೋ. ಆಮೇಲೆ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ 210 cc, 200ಗೂ 210 ccಗೂ ಎಷ್ಟು ಡಿಫ್ರೆನ್ಸ್ ಕೊಟ್ಟಿದ್ದಾನೆ ಅಂದರೆ, ಬರೀ 10 ccಯಲ್ಲಿ ಪವರ್ ಇನ್ಕ್ರೀಸ್ ಮಾಡೋವನೆ, ಸಸ್ಪೆನ್ಷನ್ ಚೇಂಜ್ ಮಾಡೋವನೆ. 210 cc 24.2 bhp ಕೊಟ್ಟಿದ್ದಾನೆ, 500 RPMವರೆಗೂ ಬರುತ್ತೆ.
9
ಸ್ವಿಚಬಲ್ ABS, 3 modes ಕೊಟ್ಟಿದ್ದಾನೆ. ಅದರಲ್ಲಿ ಟ್ರಯಲ್ ಮೋಡು, ರೋಡ್ ಮೋಡು. ಆ್ಯಕ್ಚುಲಿ ಓಡಿಸೋದು ಯಾವಾಗಲೂ ನಾನು ರೋಡ್ ಮೋಡು. ಸೊ ಅದನ್ನ ಆನ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ಮೋನೋಶಾಕ್ ಅಬ್ಸರ್ವರ್ ಕೊಟ್ಟಿರೋದಕ್ಕೆ ಗಾಡಿ ನಿನಗೆ ಫೀಲೇ ಆಗಲ್ಲ.
ಸೊ ಮುಂದೆ
ಹಂಪ್ಸ್ ಎಕ್ರಿದ್ರು ಫೀಲ್ ಆಗಲ್ಲ, ಆಫ್ ರೋಡ್ ಮಾಡಿದ್ರು ಫೀಲ್ ಆಗ್ತಾ ಇಲ್ಲ. ಸೈಕ್ ಆಗಿದೆ ಮಾತ್ರ ಗಾಡಿ. Xpulse 200ಗೂ 210ಗೂ ಎಷ್ಟು ಕಂಫರ್ಟ್ ಇದೆ ಅಂದರೆ, ನೀವು Xpulse 200 ಓಡಿಸಿದಾಗ ನಿಮ್ಗೆ ಅಷ್ಟು ಕಂಫರ್ಟ್ ಕೊಡಲ್ಲ. ನಾನು ಇನ್ನೂ ಕವರ್ ಕೂಡ ತೆಗ್ದಿಲ್ಲ ಗುರು, ಅದನ್ನ ನೋಡ್ತಾ ಇದ್ದೀನಿ ಕವರ್ ಯಾವಾಗ ತೆಗಿಬೇಕು ಅಂತ. ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ, ಆದರೆ ಆಫ್ ರೋಡಿಗೆ ತೊಗೊಂಬಂದ್ಬಿಟ್ಟಿದ್ದೀನಿ. ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ಎಲ್ಲ. ಚಿಕ್ಕ ಚಿಕ್ಕ ಗಾಡಿ ಆಕ್ಟಿವ್ ಆಗಿ ಹೋಯ್ತು ಗುರು. ಆದರೂ ನಮ್ಮ ಗಾಡಿ ಹಚ್ಬೇಕಾದ್ರೆ ಅವ್ರಿಗೆ ಭಯ ಇತ್ತು ಅಂತ ಹೇಳಿದ್ರು. ಸೊ ನೋಡೋಣ. ಸೊ ಇದು ಟ್ರಿಪ್ 1, ಟ್ರಿಪ್ 2. ಇದು ನ್ಯಾವಿಗೇಷನ್ನು. ನಿಮಗೆ ಮೊಬೈಲ್ ಆ್ಯಪ್ ಕೊಟ್ಟಿದ್ದಾರೆ, ಅದು ಹೀರೋ ಆ್ಯಪು. ಸೊ ಆ ಆ್ಯಪಲ್ಲಿ ನೀವೇನಾದರೂ ಮ್ಯಾಪ್ ಹಾಕ್ಕೊಂಡ್ರೆ ಇದರಲ್ಲಿ ನಿಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ತೋರಿಸುತ್ತೆ. ಇಲ್ಲಿ ಮ್ಯೂಸಿಕ್ ಗುರು. ಇನ್ನೊಂದು ಸಖತ್ತಾಗಿರೋದು ಫೀಚರು. ಸೊ ಇವಾಗ ನಿಮ್ಮ ಹತ್ರ ಇದಿದೆ, ಏನಿದು ಇಂಟರ್ಕಾಮು. ಇಂಟರ್ಕಾಮಲ್ಲಿ ನೀವು ಮ್ಯೂಸಿಕ್ ಪ್ಲೇ ಮಾಡ್ತಿದ್ದೀರಾ, ಬಟ್ ನೀವು ಇಲ್ಲಿ ಕಂಟ್ರೋಲ್ಸ್ ಯೂಸ್ ಮಾಡೋಕ್ಕಿಂತ ಇಲ್ಲಿರೋ ಕಂಟ್ರೋಲ್ಸೇ ಯೂಸ್ ಮಾಡ್ಬೋದು. ಸೊ ಆ ಆಪ್ಷನ್ನು ಇಲ್ಲಿದೆ ನಿಮಗೆ. ಸೊ ನೆಕ್ಸ್ಟು ನಿಮ್ಗೆ ಆ್ಯಾವ್ರೇಜ್ ಫ್ಯೂಲು ತೋರಿಸ್ತಾ ಇರೋದು 31 ಕಿಲೋಮೀಟರ್ಸು. ನೀವು ಹೈವೇಯಲ್ಲಿ ಓಡಿಸ್ಬೇಕಾದ್ರೆ ನನಗೆ 42 ತೋರಿಸ್ತಾಯಿತ್ತು. ಇವಾಗ ನಾನು ಆಫ್ ರೋಡ್ ಬಂದಿರೋದ್ರಿಂದ 31 ತೋರಿಸ್ತಾ ಇದೆ. ಸೊ ನೆಕ್ಸ್ಟು ಎಷ್ಟಿದೆ ವೋಲ್ಟ್ ಓಡ್ತಾ ಇರೋದು ನೋಡಿಸ್ತಾ ಇದೆ. ಆಮೇಲೆ ABS mode ಅದು ಆಮೇಲೆ ಬರ್ತೀನಿ. ಡೇ ಮೂಡ್ ಹಾಕೊಂಡ್ರೆ ನಿಮ್ಗೆ ಏನಾಗುತ್ತೆ ಗೊತ್ತಾ, ಇಲ್ಲಿರೋ high beam low beam work ಆಗಲ್ಲ. ನಿಮ್ಗೆ ಏನಾದ್ರು ಡಾರ್ಕ್ ಮೂಡ್ ಹೊಟ್ಟೋದ್ರೆ ನಿಮ್ಗೆ ಲೋ ಬೀಮ್ ಆನ್ ಆಗುತ್ತೆ. ಸೊ ಕೆಳಗಡೆ ಇರೋ ಲೈಟ್ಸ್, ಮೇಲೆ ಇರೋ ಲೈಟ್ಸು ಆನ್ ಆಗಿರುತ್ತೆ.
ಅದು ಈ ಸನ್ಲೈಟಿಗೆ ಗೊತ್ತಾಗ್ತಿಲ್ಲ, ನೈಟ್ ಟೈಮಲ್ಲಿ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು oil, brake oil ಹಾಕಿದ್ದಾನೆ. ಇಂಜಿನ್ ಮಾತ್ರ ಸೂಪರ್ ಆಗಿದೆ. ಡಿಸ್ಕು ಡಬಲ್ ಡಿಸ್ಕ್ ಕೊಟ್ಟಿದ್ದಾನೆ. Dual channel ABS. 200ಅಲ್ಲಿ ನಿಮಗೆ ಸಿಂಗಲ್ ಚಾನಲ್ ABS ಕೊಟ್ಟಿದ್ದ. ಸೊ ಅದಕ್ಕೆ ಇವಾಗ ಡೇ ಆ್ಯಂಡ್ ಲೈಟ್ ಮೋಡ್ ಹಾಕಿದ್ದೀನಿ. ಆಮೇಲೆ ಸೊ ನಾನು ಆ್ಯಕ್ಚುಲಿ ಆಟೋ ಇಕ್ಕೋದು ಏನಕ್ಕಂದರೆ ನಿಮಗೆ ಸೆನ್ಸರ್ ವರ್ಕ್ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಸೊ ಬ್ರೈಟ್ನೆಸ್ಸು ಲೋ ಲೋ ಬಂದ್ಬಿಟ್ಟು ಇಷ್ಟು, high, medium, high, auto. So ವಿಕೆಟ್ಸಲ್ಲಿ ನಿಮಗೆ ಎಲ್ಲ ಆನ್ ಮಾಡಿ. ಸೊ ಇದು ನಿಮ್ಗೆ ಆ್ಯಕ್ಚುಲಿ ರೈಡರ್ ಸೆಟ್ಟಿಂಗ್ಸ್ ಥರ. ಆಮೇಲೆ ಕನೆಕ್ಟಿವಿಟಿ ನೀವು ಹೇಗಿದ್ರು ಬ್ಲೂಟೂತ್ ಕನೆಕ್ಟ್ ಮಾಡಿದ್ದೀರಾ. ಅಬೌಟ್ ಇದು ಬಂದ್ಬಿಟ್ಟು ಸಾಫ್ಟ್ವೇರ್ ಬಗ್ಗೆ ಇದೆ. ಆಮೇಲೆ ಡಿಸ್ಕ್ಲೈಮರ್ ಬಗ್ಗೆ ಇದೆ. ನಿಮಗೆ ಮೂಡ್ಸ್ ಬಗ್ಗೆ ತೋರಿಸ್ತೀನಿ. ಸೊ ಇದರಲ್ಲಿ 3 ಮೂಡ್ಸ್ ಇದೆ, ಓಕೆನಾ? ಸೊ 3 ಮೂಡ್ಸಲ್ಲಿ ಏನಿದೆ, ಸೊ ನಿಮ್ಗೆ ಲಾಂಗ್ ಪ್ರೆಸ್ ಒತ್ತಿದ್ರೆ ಇದು ರೈಡರ್ ಸೆಟ್ಟಿಂಗ್ಸ್ ಬರುತ್ತೆ. ಸೊ ಅದರಲ್ಲಿ ನಿಮ್ಗೆ ABS mode 3 modes ಇದೆ. ಇದರಲ್ಲಿ ರೋಡ್ ಮೋಡು. ಸೊ ರೋಡ್ ಮೋಡಲ್ಲಿ ಏನು, 2 ABS on ಆಗುತ್ತೆ, ಫ್ರಂಟು ಬ್ಯಾಕು. ಟ್ರಯಲ್ ಮೋಡಲ್ಲಿ ಏನಂದರೆ ಬರೀ ಫ್ರಂಟ್ ಮಾತ್ರ ಆನ್ ಆಗುತ್ತೆ, ಬ್ಯಾಕು ಆಫ್ ಆಗುತ್ತೆ. ಆಫ್ ರೋಡಲ್ಲಿ 2 ಆಫ್ ಆಗುತ್ತೆ. ಸೊ ಅದು 3 ಮೂಡ್ಸು. ನೀವು ಮೂಡ್ಸ್ ಅಂದರೆ ಸ್ಪೀಡು ಅದು ಇದು ಏನಿಲ್ಲ, ರಾ ಮೆಟೀರಿಯಲ್ಲೇ ಗಾಡಿ ಮಾತ್ರ. ಆದರೆ ABS ಮಾತ್ರ 3 ಮೂಡ್ಸ್ ಕೊಟ್ಟಿದ್ದಾನೆ. ಇಷ್ಟಿದ್ರೆ ಸಾಕು ಗಾಡಿಗೆ.
ಮಾಡ್ತೀನಿ ಇವಾಗ. ಏನು ಸೈಕಾಗಿ ಬರುತ್ತೆ ಅಂತ ತೋರಿಸ್ತೀನಿ. ವ್ಯೂ ಮಾತ್ರ ಸಕ್ಕತ್ತಾಗಿದೆ ಗಾಡಿಗೆ ನೋಡು.
ಇಲ್ಲೇ ಒಂದೆರಡು ಫೋಟೋ ತಗೊಂಡ್ಬಿಟ್ಟು ಮಸ್ತಾಗಿ ಹೋಗೋಣ. ಈ ದರ್ಶನ ಆಯಿತು. ಆಮೇಲೆ ಅಲ್ಲೊಂದಿದೆ, ಸೊ ಅಲ್ಲೊಂದು ಕಡೆ ಹೋಗೋಣ. ಏನಕ್ಕೆ ಸ್ಕಿಡ್ ಆಗುತ್ತೆ ಗಾಡಿ? ನಾನು ಬ್ರೇಕ್ ಒತ್ತಾ ಇಲ್ಲ, ಬ್ರೇಕೋದು ಆಕ್ಸಿಲೇಟ್ರ್ ಏನೂ ಇಲ್ಲ.